ಅದಾದಮೇಲೆ ಸತತ ಹ್ಯಾಟ್ರಿಕ್ CM ಆಗ್ತಾರೆ. ಈಗ ಎಲ್ಲೋ ಒಂದು ಕಡೆ ಅವರ ಮೇಲೆ ಆರೋಪದ ಒಂದು ಉರುಗ ಸುತ್ತಕೊಂಡಿದೆ, ಆದ್ದರಿಂದ ಜೈಲು ಪಾಲಾಗ್ತಾರೆ ಅದೇ ಭ್ರಷ್ಟಾಚಾರದ ವಿಚಾರದಲ್ಲಿ.
ಭ್ರಷ್ಟಾಚಾರ ಇರ್ಬೋದು ಅಥವಾ ಬೇರೆ ಬೇರೆ ಪ್ರಕರಣಗಳಿರಬಹುದು, ಇದು ನೇರವಾಗಿ ಚುನಾವಣೆಗಳ ಮೇಲೆ ಪರಿಣಾಮ ಬೀರುತ್ತಾ ಅನ್ನೋದು ಪ್ರಶ್ನೆ. ಅವರ ಮೂಲ ಉದ್ದೇಶ ಇದ್ದಿದ್ದೇ ಭ್ರಷ್ಟಾಚಾರ ನಿರ್ಮೂಲನ ಅಂತಕ್ಕಂಥದ್ದು. ಆದರೆ ಒಂದು ರಾಜಕೀಯ ಪಕ್ಷವಾಗಿ ನೋಡಿದಾಗ ಇವತ್ತು ಭ್ರಷ್ಟಾಚಾರ ಯಾರು ಜಾಸ್ತಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ದೊಡ್ಡ ಪ್ರಶ್ನೆ. ವ್ಯಾಪಕ ಭ್ರಷ್ಟಾಚಾರ ಯಾರಲ್ಲಿದೆ? ಕರಪ್ಷನ್ ಲೆಸ್ ಪೊಲಿಟಿಕಲ್ ಪಾರ್ಟಿ ಅಂತ ನೀವು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ದೇಶದಲ್ಲಿ, ಅಂಥ ಪರಿಸ್ಥಿತಿ ಇದೆ ಇವತ್ತು. ಚುನಾವಣೆಗಳವರೆಗೂ, ಮತಗಟ್ಟೆಯವರೆಗೂ ಈ ರೀತಿಯಾದಂಥ ಒಂದು ಭ್ರಷ್ಟಾಚಾರ ಅಂತಕ್ಕಂಥದ್ದು ಪರಿಣಾಮ ಬೀರಿ ಅವರನ್ನು ಕಿತ್ತೆಸಿತಕ್ಕಂಥ ರೀತಿಯಲ್ಲಿ ಇದು ಜನ ನಿರ್ಣಾಯಕವಾಗುತ್ತಾ ಅಂತಕ್ಕಂಥದ್ದು ಪ್ರಶ್ನೆ ಈಗ ನಮ್ಮ ಮುಂದೆ ಇರೋದು. ಸೈದ್ಧಾಂತಿಕ, ರಾಜಕೀಯ ಸೈದ್ಧಾಂತಿಕ ಒಂದು ಪ್ರತಿಪಾದನೆ ಮಾಡಿದವರ ಮೇಲೆ, ರಾಮಕೃಷ್ಣ ಹೆಗಡೆ ಅವರ ಮೇಲೆ ಭ್ರಷ್ಟಾಚಾರದ ಆರೋಪ ಬರುತ್ತೆ. ಅಣ್ಣಾ ಹಜಾರೆ ಅವರು ಒಂದು ಕಡೆ ಹೇಳ್ತಾರೆ, ನನಗೆ ನಿರಾಶೆ ಆಯಿತು, ಕೇಜ್ರಿವಾಲ್ ಅವರಿಗೆ ರಾಜಕೀಯ ಪ್ರವೇಶ ಮಾಡಬೇಡಿ ಅಂತ ಹೇಳಿದ್ದೆ, ಇವರ ಒಂದು ಆಡಳಿತದ ಒಂದು ಇದರಿಂದ ನಾನು ದಿಕ್ಕೆಟ್ಟಿದ್ದೇನೆ ಅಂತ ಅದಕ್ಕೆ ಮೊನ್ನೆ ಇತ್ತೀಚೆಗೆ ಕೊಟ್ಟಂತಹ ಒಂದು ಸ್ಟೇಟ್ಮೆಂಟ್ ಯಾರು? ಅಣ್ಣಾ ಹಜಾರೆ. ಭ್ರಷ್ಟಾಚಾರದ ವಿರುದ್ಧ ಕೂಗೆದ್ದಿದ್ದವರೇ ಇವತ್ತು ಭ್ರಷ್ಟಾಚಾರದ ಸುಳಿಯಲ್ಲಿ ಸಿಕ್ಕ ಹಾಕೊಳ್ತಾ ಇದ್ದಾರಲ್ಲ, ಇದು ರಾಜಕೀಯ ವ್ಯವಸ್ಥೆಗಳ ಒಂದು ಸನ್ನಿವೇಶದ ಒಂದು ಕೂಸು ಅಂತ ನಾವು ಹೇಳಬೇಕಾಗತ್ತೆ ಅಷ್ಟೆ.
ಸುಮಾರು ದಿನಗಳ ಹಿಂದೆ, ಅಂದರೆ ಸುಮಾರು ವರ್ಷಗಳ ಹಿಂದೆ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡಬೇಕು, ಭ್ರಷ್ಟಾಚಾರದ ವಿರುದ್ಧ ಹೋರಾಟವನ್ನು ಹಮ್ಮಿಕೊಂಡವರು ಅಣ್ಣಾ ಹಜಾರೆ ಅಂತ. ಅಣ್ಣಾ ಹಜಾರೆ ಅವರ ಪಕ್ಕದಲ್ಲಿ ಕುಳಿತುಕೊಂಡು ಬೃಹತ್ ಪ್ರಮಾಣದಲ್ಲಿ ಹೋರಾಟ ಮಾಡಿ ಅಣ್ಣಾ ಹಜಾರೆ ಅವ್ರಿಗಿಂತನೂ ದೊಡ್ಡ ಫೇಮನ್ನು ತೆಗೆದುಕೊಂಡಂಥವ್ರು ಕೇಜ್ರಿವಾಲ್ರು. ಅದಾದಮೇಲೆ ದೆಹಲಿ ಪಾಲಿಟಿಕ್ಸಿಗೆ Aam Aadmi Party through entry ಆಗ್ತಾರೆ. ಅದಾದಮೇಲೆ ಸತತ ಹ್ಯಾಟ್ರಿಕ್ CM ಆಗ್ತಾರೆ. ಈಗ ಎಲ್ಲೋ ಒಂದು ಕಡೆ ಅವರ ಮೇಲೆ ಆರೋಪದ ಒಂದು ಉರುಗ ಸುತ್ತಕೊಂಡಿದೆ, ಆದ್ದರಿಂದ ಜೈಲು ಪಾಲಾಗ್ತಾರೆ ಅದೇ ಭ್ರಷ್ಟಾಚಾರದ ವಿಚಾರದಲ್ಲಿ. ಅಂದರೆ ಎಲ್ಲಿ ನಾನು ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡ್ತೀನಿ ಅಂತ ಹೇಳ್ಕೊಂಡು ರಾಜಕೀಯ ಪಕ್ಷಕ್ಕೆ ಎಂಟ್ರಿ ಆದರೂ ಇವತ್ತು ಅದೇ ರಾಜಕಾರಣಿ ಅದೇ ರಾಜಕೀಯ ಪಕ್ಷದಲ್ಲಿಟ್ಕೊಂಡು ಮುಖ್ಯಮಂತ್ರಿ ಪದವಿಯಲ್ಲಿಟ್ಕೊಂಡು ಜೈಲಿಗೆ ಹೋಗ್ತಾರೆ. ಎಲ್ಲೋ ಒಂದು ಕಡೆ ಇದು ಅವರ ಫೇಮಿಗೆ ಧಕ್ಕೆ ಆಯಿತು, ಈ ಎಲೆಕ್ಷನ್ಸ್ಗೆ ಅದು ಎಫೆಕ್ಟ್ ಆಗುತ್ತೆ. ಮೇಜರ್ಲಿ ಆಮ್ ಆದ್ಮಿ ಪಾರ್ಟಿ ಒಂದು ವೇಳೆ ಈ ಎಲೆಕ್ಷನ್ಸಲ್ಲಿ ಏನಾದರೂ ಕಡಿಮೆ ಸೀಟ್ ತೆಗೆದುಕೊಂಡರೆ ಅದು ಪ್ರಮುಖ ಕಾರಣ ಆಗುತ್ತೆ ಅಂತ ನಿಮಗನ್ಸುತ್ತಾ?
ಒಂದು ಚುನಾವಣೆಗಳ ಮೇಲೆ ಪರಿಣಾಮ ಬೀರ್ತಕ್ಕಂಥ ಒಂದು ಸಂಗತಿಗಳು ಯಾವುದು ಅನ್ನೋದನ್ನು ನಾವಿಲ್ಲಿ ಆಲೋಚನೆ ಮಾಡಬೇಕಾಗತ್ತೆ. ಭ್ರಷ್ಟಾಚಾರ ಇರ್ಬೋದು ಅಥವಾ ಬೇರೆ ಬೇರೆ ಪ್ರಕರಣಗಳಿರಬಹುದು, ಇದು ನೇರವಾಗಿ ಚುನಾವಣೆಗಳ ಮೇಲೆ ಪರಿಣಾಮ ಬೀರುತ್ತಾ ಅನ್ನೋದು ಪ್ರಶ್ನೆ. ನಾವು ವಿಶ್ಲೇಷಣೆ ಮಾಡ್ತೇವೆ, ಮಾಧ್ಯಮಗಳು ಮತ್ತು ಬೇರೆ ಬೇರೆ ರೀತಿಯಲ್ಲಿ ಇದು ಚುನಾವಣೆಗಳ ಮೇಲೆ ನೇರವಾದಂಥ ಒಂದು ಪರಿಣಾಮ ಬೀರುತ್ತೆ. ಆದರೆ ಎಷ್ಟರ ಮಟ್ಟಿಗೆ ಅಂತಕ್ಕಂಥ ಪ್ರಶ್ನೆ ಬರುತ್ತೆ. ಒಂದು ಸರ್ಕಾರವನ್ನೇ ಕಿತ್ತೆಸಿತಕ್ಕಂಥ ರೀತಿಯಲ್ಲಿ ಈ ಒಂದು ಪ್ರಕರಣಗಳೆಲ್ಲ ಪರಿಣಾಮ ಬೀರುತ್ತಾ? ಹಾಗಾದರೆ ಕರ್ನಾಟಕದಲ್ಲಿ ಇಷ್ಟೆಲ್ಲ ಇದ್ದರೂ ಕೂಡ ಇವತ್ತು ಕಾಂಗ್ರೆಸ್ ಆಡಳಿತಾರೂಢ ಪಕ್ಷ ಆಗಿದೆ. ಹಾಗಾದರೆ ಇವತ್ತು ಯಾರು ಗೆದ್ದು ಬಂದಿದ್ದಾರೆ? ಅದು ಬರೀ ಕಾಂಗ್ರೆಸ್ ಕರ್ನಾಟಕದ್ದೇ ಅಂತ ನಾನು ಹೇಳ್ತಾ ಇಲ್ಲ. ನೀವು ಯಾವುದೇ ಪಕ್ಷ, ಯಾವುದೇ ಒಂದು ರಾಜ್ಯ ತೆಗೆದುಕೊಳ್ಳಿ ಅಥವಾ ಕೇಂದ್ರ ಸರ್ಕಾರವೇ ತೆಗೆದುಕೊಳ್ಳಿ, ಇದು ಇರುತ್ತೆ, ಇರೋದಿಲ್ಲ ಅಂತಲ್ಲ. ಭ್ರಷ್ಟಾಚಾರ ಮತ್ತು ಅಣ್ಣಾ ಹಜಾರೆ ಅವರ ಒಂದು ಗರಡಿಯಲ್ಲೇ ಪಳಗಿದಂತಹ ಒಂದು ಕೇಜ್ರಿವಾಲ್ ಅವರು, ಅವರ ಮೂಲ ಉದ್ದೇಶ ಇದ್ದಿದ್ದೇ ಭ್ರಷ್ಟಾಚಾರ ನಿರ್ಮೂಲನ ಅಂತಕ್ಕಂಥದ್ದು. ಆದರೆ ಒಂದು ರಾಜಕೀಯ ಪಕ್ಷವಾಗಿ ನೋಡಿದಾಗ ಇವತ್ತು ಭ್ರಷ್ಟಾಚಾರ ಯಾರು ಜಾಸ್ತಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ದೊಡ್ಡ ಪ್ರಶ್ನೆ. ವ್ಯಾಪಕ ಭ್ರಷ್ಟಾಚಾರ ಯಾರಲ್ಲಿದೆ, ಕಡಿಮೆ ಭ್ರಷ್ಟಾಚಾರ ಯಾರಲ್ಲಿದೆ ಅಂತಕ್ಕಂಥದ್ದನ್ನು ಮಾತ್ರನೇ ನಾವಿವತ್ತು ಒಂದು ಡಿಫ್ರೆನ್ಷಿಯೇಟ್ ಮಾಡ್ಬೋದೇ ವಿನಃ ಕರಪ್ಷನ್ ಲೆಸ್ ಪೊಲಿಟಿಕಲ್ ಪಾರ್ಟಿ ಅಂತ ನೀವು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ದೇಶದಲ್ಲಿ. ಅಂಥ ಪರಿಸ್ಥಿತಿ ಇದೆ ಇವತ್ತು. ಅದು ಕಾರಣಾಂತರಗಳಿಂದ ಇವತ್ತೇನಾಗಿದೆ, ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಿದಂತಹ ಅರವಿಂದ ಕೇಜ್ರಿವಾಲ್ ಅವರ ವಿರುದ್ಧವೇ ಇವತ್ತು ಭ್ರಷ್ಟಾಚಾರದ ಒಂದು ನೇರವಾದ ಪ್ರಕರಣಗಳು ಇದು ಕೋರ್ಟಿನ ಮುಂದೆ ಇದೆ. ಅದು ಯಾವುದೂ ಕೂಡ ಇನ್ನೂ ತೀರ್ಮಾನ ಆಗಿಲ್ಲ. ಆ ಸುಳಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಅವರು. ಆದರೆ ಇದರಲ್ಲಿ ಎಷ್ಟರ ಮಟ್ಟಿಗೆ ನಿಜ, ಎಷ್ಟರ ಮಟ್ಟಿಗೆ ಸುಳ್ಳು ಅಂತಕ್ಕಂಥದ್ದನ್ನು ನಾವುಗಳು ತೀರ್ಮಾನ ಮಾಡ್ತಕ್ಕಂಥದ್ದಲ್ಲ, ಅದಕ್ಕೆ ಕೋರ್ಟುಗಳೇ ಫೈನಲ್ ಆಗಿ ತೀರ್ಮಾನ ಮಾಡಬೇಕು. ಆದರೂ ಕೂಡ ಇದು ಮತದಾರರ ಮೇಲೆ ಎಷ್ಟರ ಮಟ್ಟಿಗೆ ನೀವು ಹೇಳಿದ ಹಾಗೆ ಇದು ಪರಿಣಾಮ ಯಾವ ರೀತಿ ಬೀರುತ್ತೆ, ಚುನಾವಣೆಗಳವರೆಗೂ ಮತಗಟ್ಟೆಯವರೆಗೂ ಈ ರೀತಿಯಾದಂಥ ಒಂದು ಭ್ರಷ್ಟಾಚಾರ ಅಂತಕ್ಕಂಥದ್ದು ಪರಿಣಾಮ ಬೀರಿ ಅವರನ್ನು ಕಿತ್ತೆಸಿತಕ್ಕಂಥ ರೀತಿಯಲ್ಲಿ ಇದು ಜನ ನಿರ್ಣಾಯಕವಾಗುತ್ತಾ ಅಂತಕ್ಕಂಥದ್ದು ಪ್ರಶ್ನೆ ಈಗ ನಮ್ಮ ಮುಂದೆ ಇರೋದು. ನೋಡಬೇಕು. ಯಾಕೆಂತ ಹೇಳಿದ್ರೆ ನೀವು ಒಂದು 30-35 ವರ್ಷಗಳ ಹಿಂದಿನ ಕರ್ನಾಟಕದ ರಾಜಕಾರಣವನ್ನು ನೀವು ಇದನ್ನು ಪರಿಶೀಲನೆ ಮಾಡೋದಾದರೆ, ಗಮನಿಸಿದರೆ ಭ್ರಷ್ಟಾಚಾರದ ವಿರುದ್ಧ ಮೌಲ್ಯಾಧಾರಿತ ರಾಜಕಾರಣ ಅಂತ ಹೇಳಿದಂತಹ ರಾಮಕೃಷ್ಣ ಹೆಗಡೆ ಅವರ ಮೇಲೂ ಕೂಡ ಇದೇ ರೀತಿಯಾದಂಥ ಒಂದು ಇದಿತ್ತು. ಅವರು ಮೌಲ್ಯಾಧಾರಿತ ರಾಜಕಾರಣವನ್ನು ಪ್ರತಿಪಾದಿಸಿದವರು, ಭ್ರಷ್ಟಾಚಾರದ ವಿರುದ್ಧ ಅವರು ಲೋಕಾಯುಕ್ತ ಅಂತಕ್ಕಂಥ ಒಂದು ಇದಕ್ಕೆ ಅವರು ಮೊದಲು ಅಂಕುರಾರ್ಪಣೆ ಹಾಡಿದವರು, ಅವರು ನಾಂದಿ ಹಾಡಿದವರು. ಅವರು 1984 ಲೋಕಾಯುಕ್ತ ಆ್ಯಕ್ಟು ಏನು ಇದಾಯಿತು, ಅದಕ್ಕೆ ಅವರೇ ಸ್ವತಃ ಒಂದು ಇದು ಮಾಡಿ ಮುಖ್ಯಮಂತ್ರಿಯೂ ಸೇರಿದಂತೆ ಎಲ್ಲ ಮಂತ್ರಿಗಳು ಮತ್ತು ಇವರು ಇದಕ್ಕೆ ಒಳಪಡಬೇಕು ಅಂತಕ್ಕಂಥ ಒಂದು ಸೈದ್ಧಾಂತಿಕ ರಾಜಕೀಯ ಸೈದ್ಧಾಂತಿಕ ಒಂದು ಪ್ರತಿಪಾದನೆ ಮಾಡಿದವರ ಮೇಲೆ, ರಾಮಕೃಷ್ಣ ಹೆಗಡೆ ಅವರ ಮೇಲೆ ಭ್ರಷ್ಟಾಚಾರದ ಆರೋಪ ಬರುತ್ತೆ. ನೋಡಿ, ಇದು ವೈರುಧ್ಯಗಳಿದು, ರಾಜಕೀಯ ವೈರುಧ್ಯಗಳು ದೇಶದಲ್ಲಿ. ರಾಮಕೃಷ್ಣ ಹೆಗಡೆ ಅವರ ಮೇಲೆ ಏನೋ ಗಣೇಶ್ ಹೆಗಡೆ ರೈಸ್ ಪ್ರಕರಣ ಮತ್ತು ರೇವಜಿತು ಹಗರಣ ಅವರ ಮೇಲೆ ಆರೋಪಗಳು ಕೇಳಿ ಬಂದಾಗ ಅವರು ಕೂಡ ಆ ರೀತಿಯಾದಂಥ ಒಂದು ಸುಳಿಯಲ್ಲಿ ಸಿಕ್ಕಿ ಹಾಕಿಕೊಂಡವರೇ. ಹಾಗಾಗಿ ಇವತ್ತು ಅಣ್ಣಾ ಹಜಾರೆ ಮತ್ತು ಕೇಜ್ರಿವಾಲ್ ಅವರ ಒಂದು ಇದನ್ನು ನೋಡಿದಾಗ ಅಣ್ಣಾ ಹಜಾರೆ ಅವರ ಒಂದು ಕಡೆ ಹೇಳ್ತಾರೆ, ನನಗೆ ನಿರಾಶೆ ಆಯಿತು, ಕೇಜ್ರಿವಾಲ್ ಅವರಿಗೆ ರಾಜಕೀಯ ಪ್ರವೇಶ ಮಾಡಬೇಡಿ ಅಂತ ಹೇಳಿದ್ದೆ, ಇವರ ಒಂದು ಆಡಳಿತದ ಒಂದು ಇದರಿಂದ ನಾನು ದಿಕ್ಕೆಟ್ಟಿದ್ದೇನೆ ಅಂತ ಅದಕ್ಕೆ ಮೊನ್ನೆ ಇತ್ತೀಚೆಗೆ ಕೊಟ್ಟಂತಹ ಒಂದು ಸ್ಟೇಟ್ಮೆಂಟ್ ಯಾರು, ಅಣ್ಣಾ ಹಜಾರೆ. ಸೊ ಹಾಗಾಗಿ ಇವತ್ತು ಈ ಎಲ್ಲಗಳ ಮಧ್ಯೆ ಇವತ್ತು ದಿಲ್ಲಿಯಲ್ಲಿ ಚುನಾವಣೆ ನಡೀತಾ ಇದೆ. ಈ ಎಲ್ಲಗಳ ಮಧ್ಯೆ ಚುನಾವಣೆ ನಡೀತಾ ಇದೆ ಅಂತ ಹೇಳಿದ್ರೆ ಹಾಗಾದರೆ ದಿಲ್ಲಿಯ ಮತದಾರರಿಗೆ ಇದು ಪ್ರಜ್ಞೆ ಇಲ್ಲವಾ? ಪ್ರಾಯಶಃ ದಿಲ್ಲಿ ದೇಶದ ರಾಜಕಾರಣ, ದೇಶದ ಒಂದು ರಾಜಧಾನಿ ಆಗಿರ್ತಕ್ಕಂಥ ಒಂದು ದಿಲ್ಲಿಯಲ್ಲಿ ಪ್ರಜ್ಞಾವಂತ ಮತದಾರರ ಸಂಖ್ಯೆನೂ ಕೂಡ ಜಾಸ್ತಿನೇ ಇರಬೇಕಲ್ಲ. ಹಾಗಾಗಿ ಈ ಜನರು ಏನು ತೀರ್ಮಾನ ಕೊಡ್ತಾರೆ ಅಂತಕ್ಕಂಥದ್ದು, ಅಫ್ಕೋರ್ಸ್ ಅದಕ್ಕೆ ಒಂದು ಇಂಡಿಪೆಂಡೆಂಟ್ ಸ್ಟೇಟಸ್ ಇಲ್ಲದೇ ಇದ್ದರೂ ಕೂಡ ದಿಲ್ಲಿ ಮತದಾರರು ಕೊಡ್ತಕ್ಕಂಥ ಒಂದು ತೀರ್ಪು ಏನಿದೆ, ಜನಾದೇಶ ಏನಿದೆ, ಇದು ಬೇರೆ ರಾಷ್ಟ್ರದ ರಾಜಕಾರಣದ ಒಂದು ಮುಂದಿನ ರಾಜಕಾರಣದ ರಾಜಕೀಯ ಒಂದು ಆಗುಹೋಗುಗಳಿಗೆ ಇದು ಒಂದು ಸೂತ್ರ ಅಥವಾ ದಿಕ್ಸೂಚಿ ಆಗುತ್ತೆ ಅಂತಕ್ಕಂಥದ್ದು ನಮಗೆ ಕಂಡು ಬಂತಾ ಇರ್ತಕ್ಕಂಥ ಸತ್ಯ. ಹಾಗಾಗಿ ಈ ಭ್ರಷ್ಟಾಚಾರ ಮತ್ತು ಭ್ರಷ್ಟಾಚಾರದ ವಿರುದ್ಧ ಕೂಗೆದ್ದಿದ್ದವರೇ ಇವತ್ತು ಭ್ರಷ್ಟಾಚಾರದ ಸುಳಿಯಲ್ಲಿ ಸಿಕ್ಕ ಹಾಕ್ಕೊಳ್ತಾ ಇದ್ದಾರಲ್ಲ, ಇದು ರಾಜಕೀಯ ವ್ಯವಸ್ಥೆಗಳ ಒಂದು ಸನ್ನಿವೇಶದ ಒಂದು ಕೂಸು ಅಂತ ನಾವು ಹೇಳಬೇಕಾಗತ್ತೆ ಅಷ್ಟೇ.